ಒಂದು ಊರಿತ್ತು, ಆ ಊರಲ್ಲಿ ಒಂದು ಶಾಲೆ ಇತ್ತು. ಅಲ್ಲಿಗೆ ಒಬ್ಬರು ಟೀಚರ್ ಇದ್ರು. ಬಹಳ ಜನ ಟೀಚರ್ ಇದ್ರು, ಅದ್ರಲ್ಲಿ ಒಬ್ಬರು ಟೀಚರ್ ಇದ್ರು. ಅವರು ಬಹಳಷ್ಟು ಜಿಪುಣೆ. ಜಿಪುಣೆ ಅಂದ್ರೆ ಕಂಜೂಸ್ ಅಂತ ಹೇಳಲ್ಲ. 1 ರೂಪಾಯಿನೂ ಏನು ಕೂಡ ಖರ್ಚು ಮಾಡ್ತಿರ್ಲಿಲ್ಲ ಅಂತೇಳಿ. ಈಗ ಏನಾದ್ರು ತಗೊಂಡ್ ತಿನ್ಬೇಕು ಅಂದ್ರೆ ಅದಕ್ಕೂ ಅಯ್ಯೋ ದುಡ್ಡು ಖರ್ಚಾಗ್ತದಲ್ಲಪ್ಪ ಅಂತೇಳಿ ಯೋಚನೆ ಮಾಡುವಷ್ಟು ಜಿಪುಣತನ ಇತ್ತು. ಆದ್ರೆ ಸರ್ಕಾರದಿಂದ ಅವರಿಗೆ ಬಹಳಷ್ಟು ಸಂಬಳ ಬರ್ತಿತ್ತು, ಹೌದಾ? 1 ಲಕ್ಷ ರೂಪಾಯಿ ಸಂಬಳ ಬರ್ತಿತ್ತು ತಿಂಗಳಿಗೆ. ಆದ್ರೆ 1 ರೂಪಾಯಿನೂ ಕೂಡ ಏನ್ ಮಾಡ್ತಿರ್ಲಿಲ್ಲ, ಖರ್ಚು ಮಾಡ್ತಿರ್ಲಿಲ್ಲ. ಅಷ್ಟೊಂದು ಜಿಪುಣಿದ್ಲು. ನೋಡಿ, ಶಾಲೆಗೆ ಬರ್ತಿದ್ಲು ಅಂತಂದ್ರೆ ಈಗ ಒಂದ್ ಚಾಕ್ ಪೀಸ್ ತಗೊಂಡ್ಬರೋದು, ಅದ್ರಲ್ಲೇ ಸ್ವಲ್ಪ ಬರೋದು, ಇನ್ನು ಸ್ವಲ್ಪ ಏನ್ ಮಾಡೋದು, ಉಳಿಸ್ಕೊಂಡು ಖರ್ಚಾಗ್ಬಿಡ್ತದಲ್ಲ ಬರದ್ರಿ ಅಂತ ಏನ್ ಮಾಡೋದು, ಅದನ್ನು ಉಳಿಸೋದು ಅಂತ ಅಷ್ಟೊಂದು ಜಿಪುಣೆ ಇದ್ಲು ಅಂತ ಹೇಳಿ. ಪಾಪ ಮಕ್ಕಳೆಲ್ಲ ಏನ್ ಮಾಡ್ತಿದ್ವು, ಆ ಮಿಸ್ ಹತ್ರ ಹೋಗಿ ಅದು ಇದು ಅಂತ ಅವ್ರ ಹತ್ರ, ಮಿಸ್ ಹತ್ರ ಮಾತಾಡಕ್ ಹೋಗ್ತಾ ಇದ್ರು. ಆದ್ರೆ ಮಕ್ಕಳ ಹತ್ರನೂ ಆ ಅಮ್ಮ ಏನ್ ಮಾಡ್ತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ ಅಂತ. ಯಾಕ ಅಂತಂದ್ರೆ ಮಾತಾಡ್ಬಿಟ್ರೆ ಏನಾಗ್ತಾವು, ಮಾತ್ ಖರ್ಚಾಗ್ತಾವಲ್ಲಪ್ಪ ಅಂತೇಳಿ ಅದನ್ನು ಏನ್ ಮಾಡ್ತಿತ್ತ ಅಮ್ಮ, ಮಾತಾಡಕ್ಕೂ ಕೂಡ ಜಿಪುಣತನ ಮಾಡ್ತಿತ್ತು ಅಂತ ಹೇಳಿ. ಹಿಂಗೆ ನಡೀತಾ ಇತ್ತು. ಒಂದಿನ ಆ ಮಿಸ್ಸಿನ ಬರ್ತಡೇ ಬರುತ್ತೆ. ಆ ಬರ್ತಡೇ ಬಂದಾಗ ಆ ಹುಡುಗರು ನೋಡ್ರಿ, ಆ ಶಾಲೆಗಿದ್ದಂತ ಹುಡುಗರು ಎಲ್ಲವೂ ಬಡವರು, ಅವು ಬಹಳಷ್ಟು ಬಡವರು ಇದ್ದರು. ಯಾರು ಇಲ್ಲ, ಸಣ್ಣ ಸಣ್ಣ ಗುಡಿಸಲಲ್ಲಿ ಇರ್ತಾ ಇದ್ರು, ಹರಿದಿರೋ ಬಟ್ಟೆನ ಹಾಕಂತ ಇದ್ರು. ಅವ್ರ ಅಪ್ಪ ಅಮ್ಮ ಎಲ್ಲ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಅವ್ರ ಹತ್ರ ಒಂದೇ ಪುಸ್ತಕದಲ್ಲಿ ಎಲ್ಲಾರು ಬರೀತಾ ಇದ್ರು. ಒಂದ್ ಪೆನ್ ಇದ್ರೆ ಒಂದಿದ್ರೆ ಒಂದ್ ಇರ್ತಿರ್ಲಿಲ್ಲ, ಹಂಗಿದ್ರು ಅಂತೇಳಿ. ಅವಾಗೆಲ್ಲ ಹುಡುಗರೆಲ್ಲ ಏನ್ ಮಾಡ್ಬಿಟ್ರು, ಅಯ್ಯೋ ಇವತ್ತು ನಮ್ಮ ಮಿಸ್ಸಿಂದು ಬರ್ತಡೇ ಅಂತೆ, ನಾವೇನ್ ಮಾಡ್ಬೇಕು, ಮಿಸ್ಸಿಗೆ ಗಿಫ್ಟ್ ಕೊಡ್ಬೇಕು, ಬರ್ತಡೇಗೆ ವಿಶ್ ಮಾಡ್ಬೇಕು ಅಂತೇಳಿ ಎಲ್ಲ ಏನ್ ಮಾಡಿದ್ವು, ಎಲ್ರು ಕ್ಲಾಸ್ ರೂಮ್ ಅಲ್ಲಿ ನೀನ್ 1 ರೂಪಾಯಿ ಕೊಡು, ನೀನ್ 1 ರೂಪಾಯಿ ಕೊಡು ಅಂತೇಳಿ ಎಲ್ರು ಏನ್ ಮಾಡಿದ್ರು, ಅವ್ರ ಅಪ್ಪ ಅಮ್ಮ ಅವ್ರಿಗೆ ಕೊಟ್ಟಿದ್ದು 1 ರೂಪಾಯಿ 2 ರೂಪಾಯಿ ಏನ್ ಮಾಡ್ತಾವೆ ಎಲ್ಲವು ಕಲೆಕ್ಟ್ ಮಾಡ್ಕೊಂಡ್ವು. ಕಲೆಕ್ಟ್ ಮಾಡ್ಕೊಂಡು ಒಬ್ಬ ಹುಡುಗ ಏನ್ ಮಾಡಿದ್ದ, ದಿನಾಲು ಒಂದು ಡಬ್ಬಿ ಗಡಿಗೆ ಒಂದೊಂದು ರೂಪಾಯಿ ಹಾಕ್ತಿದ್ದ. ಅವನ ಹತ್ರ ಸ್ವಲ್ಪ ಜಾಸ್ತಿ ದುಡ್ಡು ಇತ್ತು. ಅವನೇನ್ ಮಾಡ್ದ, ಏ ನಮ್ ಮಿಸ್ಸಿನ ಬರ್ತಡೇ ಐತಿ, ನಾನ್ ದುಡ್ಡು ಕೊಡ್ತೀನಿ ಅಂತ ಅವನು ಸ್ವಲ್ಪ ದುಡ್ಡು ಕೊಟ್ಟ. ಎಲ್ಲ ಹುಡುಗರು ಸೇರಿ ಏನ್ ಮಾಡಿದ್ರು, ಒಂದು ಕೇಕ್ ಅನ್ನು ತಗೊಂಡ್ಬಂದ್ರು. ಹೋಗಿ ಕೇಕ್ ತಗೊಂಡ್ಬಂದು ಇಟ್ರು ಶಾಲೆಯಲ್ಲಿ. ಅವಾಗ ಆ ಮಿಸ್ಸಿಗೆ ಏನ್ ಮಾಡಿದ್ರು, ಬರ್ರಿ ಮಿಸ್, ನಿಮ್ ಬರ್ತಡೇ ಐತಲ್ಲ, ನಮ್ ಕ್ಲಾಸಿಗೆ ಬಂದು ಕೇಕ್ ಕಟ್ ಮಾಡ್ರಿ ಅಂತೇಳಿ ಬಂದು ಕರೆದ್ರು. ಆ ಅಮ್ಮ ಏನ್ ಅನ್ಕೊಂಡ್ಬಿಟ್ಟಿತ್ತು, ಆ ಹುಡುಗರಿಗೆ ಹೇಳಿದ್ದಿಲ್ಲ ನಂದು ಬರ್ತಡೇ ಐತಿ ಅಂತ. ಹೇಳಿದ್ರೆ ಏನಾಗ್ತೈತಿ, ಈಗ ಬರ್ತಡೇ ಐತಿ ಅಂತಂದ್ರೆ ನಾನು ಬರ್ತಡೇ ಹುಡುಗರಿಗೆಲ್ಲ ಚಾಕ್ಲೇಟ್ ಕೊಡಿಸ್ಬೇಕು, ಚಾಕ್ಲೇಟ್ ಕೊಡ್ಸಿದ್ರೆ ಏನು ದುಡ್ಡು ಖರ್ಚಾಗ್ತತಿ ಅಂತೇಳಿ ನಾನು ಬರ್ತಡೇ ಐತಿ ಅಂತಾನು ಹೇಳಿದ್ದಿಲ್ಲ. ಆದ್ರೆ ಹುಡುಗರು ಏನ್ ಮಾಡ್ಬಿಟ್ಟಿದ್ವು, ಮಿಸ್ಸಿನ ಬರ್ತಡೇ ಐತಿ ಅಂತ ತಿಳ್ಕೊಂಡು ಹೋಗಿ ಕೇಕ್ ತಗೊಂಬಂದ್ವು. ತಗೊಂಬಂದು ಕ್ಲಾಸ್ ರೂಮ್ ಅಲ್ಲಿ ಇಟ್ಟು ಮಿಸ್ಸಿಗೆ ಕರೆದ್ರು, ಬರ್ರಿ ಮಿಸ್ ಕೇಕ್ ಕಟ್ ಮಾಡ್ರಿ ಅಂತೇಳಿ. ಆ ಯಮ್ಮ ಬಂದ್ಲ. ಅವಾಗ ಬಂದ್ ಏನ್ ಮಾಡ್ತು, ಕೇಕ್ ಅನ್ನ ಕಟ್ ಮಾಡ್ತು. ಅವಾಗ ಮಕ್ಕಳೆಲ್ಲ ಜೋರಾಗಿ ಕ್ಲಾಪ್ಸ್ ಅನ್ನ ಹಾಕಿದ್ರು. ಕ್ಲಾಪ್ಸ್ ಹಾಕಿ ನಮ್ಮ ಮೇಡಮ್ ಅವ್ರಿಗೆ ಬರ್ತಡೇ ವಿಶ್ ಮಾಡ್ತಾರೆ. ಆಮೇಲೆ ಅವರೇ ಮಕ್ಕಳೇ ಏನ್ ಮಾಡಿದ್ರು, ಬರ್ತಡೇಗೆ ಗ್ರೀಟಿಂಗ್ಸ್ ಕಾರ್ಡ್ಗಳನ್ನು ಬರೆದಿದ್ರು. ಹೌದಾ? ಗ್ರೀಟಿಂಗ್ಸ್ ಕಾರ್ಡ್ ಅಂದ್ರೆ ಏನು?
ಇದು ಅವ್ರು
ಏನೋ ಪತ್ರಗಳ ತರ, ಹೌದಾ? ವಿಶ್ ಹ್ಯಾಪಿ ಬರ್ತಡೇ ಅಂತೇಳಿ ಅವೆಲ್ಲ ಬರೆದಿರೋ ಚಿತ್ರ ಬಿಡಿಸಿರೋ ಎಲ್ಲವೂ ಏನ್ ಮಾಡಿದ್ರು, ಮಕ್ಕಳು ತಗೊಂಡೋಗಿ ಆ ಮಿಸ್ಸಿಗೆ ಕೊಟ್ರು. ಅದೆಲ್ಲ ನೋಡಿ ಮಿಸ್ಸಿನ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು ಅಂತ.
ನೀರ್
ಯಾಕೆ?
ಕಂಜೂಸ್.
ನಾನ್ ನೋಡಿದ್ರೆ ದುಡ್ಡು ಖರ್ಚಾಗುತ್ತೆ ಅಂತೇಳಿ ಎಷ್ಟೊಂದು ಜಿಪುಣಿ ಆಗಿದ್ದೆ. ಆದ್ರೆ ಈ ಮಕ್ಕಳು ಏನ್ ಮಾಡಿದ್ವು, ಅವರೆಲ್ಲ ನೋಡ್ರಿ, ಅವ್ರೇನ್ ದುಡಿಯಕ್ ಹೋಗೋದಿಲ್ಲ. ಈ ಮಿಸ್ಸಿಗೆಲ್ಲ ಸಂಬಳ ಬರ್ತದಲ್ಲ, ಎಷ್ಟು ಸಂಬಳ? 1 ಲಕ್ಷ ರೂಪಾಯಿ ಸಂಬಳ ಬರ್ತೈತಿ. ಈಗ ಶಾಲೆಗೆ ಹೋದ ಬರೋ ಮಕ್ಳಿಗೆ ಏನ್ ಸಂಬಳ ಬರ್ತತ ಅಂತಂದ್ರೆ ಅವ್ರಿಗೇನು ಸಂಬಳ ಬರಲ್ಲ. ಅವ್ರ ಅಪ್ಪ ಅಮ್ಮ ಕೊಟ್ಟಿರೋ ದುಡ್ಡಲ್ಲೇ ಅವ್ರು ಏನ್ ಮಾಡ್ಬಿಟ್ಟಿದ್ವು, ಕೇಕ್ ತಂದು ಮಿಸ್ಸಿಗೆಲ್ಲ ಕಟ್ ಮಾಡ್ಸಿದ್ರು. ಅವಾಗ ಮಿಸ್ಸಿನ ಕಣ್ಣಲ್ಲಿ ನೀರು ಬಂದ್ಬಿಟ್ರು. ಅಯ್ಯೋ ಮಕ್ಕಳು ನೋಡಿ ಇಷ್ಟೊಂದು ಸಣ್ಣವಿದ್ದಾವೆ, ಆದ್ರೂ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನನಗೆ ಕೇಕ್ ತಂದು ಕೇಕ್ ಕಟ್ ಮಾಡ್ಸಿದ್ರು, ನಾನ್ ನೋಡಿದ್ರೆ ಎಂತ ಹೇಳೋದಿನಲ್ಲಪ್ಪ ಅಂತೇಳಿ ಅವ್ರಿಗೆ ನಾಚಿಕೆ ಆಗುತ್ತೆ. ನಾಚಿಕೆ ಆಗಿ ಆ ಮಕ್ಕಳ ಮುಂದೆ ತಲೆಯನ್ನು ತಗ್ಸಿದ್ರು. ಅದಾದ್ಮೇಲೆ ಅಯ್ಯೋ ಇನ್ಮೇಲೆ ನಾನೇನ್ ಮಾಡ್ಬೇಕು,
ದುಡ್ಡು ಖರ್ಚು
ಜಿಪುಣತನವನ್ನ ಬಿಡ್ಬೇಕಪ್ಪ ಅಂತ ಅನ್ಕೊಂಡ್ರು.
ಬಿಡ್ಬೇಕು.
ಅದಾದ್ಮೇಲೆ ದಿನಾಲು ಕೂಡ ಮಕ್ಕಳಿಗೆ ಒಂದೊಂದು ಚಾಕ್ಲೇಟ್ ಅಂತ ತಂದು ಕೊಡ್ತಿದ್ರು. ಮಕ್ಕಳಿಗೆ ಪುಸ್ತಕ ಇಲ್ಲ ಅಂದ್ರೆ ಪುಸ್ತಕ ಕೊಡಿಸ್ತಾ ಇದ್ರು, ಪೆನ್ ಇಲ್ಲ ಅಂತಂದಾಗ ಪೆನ್ ಅನ್ನ ಕೊಡಿಸ್ತಾ ಇದ್ರು ಅಂತೇಳಿ.
ಪೆನ್.
ನೋಡ್ರಿ, ಆ ಮಕ್ಕಳಿಂದ ಆ ಟೀಚರ್ ಏನಂತ ಕಲಿತಾರೆ, ಜಿಪುಣತನ ಒಳ್ಳೇದಲ್ಲ, ಏನ್ ಮಾಡೋದು?
ಜಿಪುಣತನ ಕಲಿತಾರೆ.
ಈಗ ನೋಡ್ರಿ, ಆ ಮಕ್ಕಳು ಪಾಪ ಏನಿಲ್ಲ ಅಂದ್ರೂ ಅಷ್ಟೊಂದೆಲ್ಲ ಮಾಡ್ಬಿಟ್ರು, ನನ್ನ ಹತ್ರ ಎಲ್ಲ ಇದ್ದು ನಾನು ಏನ್ ಮಾಡ್ಲಿಲ್ಲ, ಯಾರಿಗ್ ಸಹಾಯನೇ ಮಾಡ್ಲಿಲ್ಲಲ್ಲಪ್ಪ ಅಂತ ಜಿಪುಣತನ ಒಳ್ಳೇದಲ್ಲ ಅಂತೇಳಿ ಅವ್ರು ಕಲ್ತ್ರು ಅಂತೇಳಿ.
ಸಹಾಯ.
ನೋಡ್ರಿ, ಈ ಕಥೆಯಲ್ಲಿ ಅಲ್ಲಿ ಒಬ್ರು ಟೀಚರ್ ಇದ್ದಾರೆ ಮತ್ ಮಕ್ಳಿದ್ದಾರೆ. ಇದ್ರಲ್ಲಿ ದೊಡ್ಡವ್ರು ಯಾರು ಅಂತಂದ್ರೆ ಯಾರು ದೊಡ್ಡವ್ರು ಆಗ್ತಾರೆ?
ಮಕ್ಕಳು.
ಯಾಕ?
ಅವರು ಜಿಪುಣತನ ಬಿಡ.
ನೋಡ್ರಿ, ಅಲ್ಲಿ ಮಕ್ಕಳು ಸಣ್ಣ ಮಕ್ಕಳಾಗಿದ್ರು ಕೂಡ ಅವ್ರ ಮನ್ಸೇನಿತ್ತು, ದೊಡ್ಡ ಮನ್ಸಿತ್ತು ಅಂತ.
ಒಳ್ಳೇದಾಯ್ತು.
ಹೌದಾ? ಅವ್ರ ಅಪ್ಪ ಅವ್ರ ಅಮ್ಮ ಅವ್ರಿಗೆ ಕೊಟ್ಟಿರೋ 1 ರೂಪಾಯಿನ ಏನ್ ಮಾಡಿದ್ರು ಹುಡುಗರು ಜೋಡ್ಸಿ ಜೋಡಿಸಿ ಏನ್ ಮಾಡ್ದ, ಟೀಚರಿಗೆ ತಗೊಂಡೋಗಿ ಕೇಕ್ ಅನ್ನು ಕಟ್ ಮಾಡಿಸಿ ಅವ್ರಿಗೆ ತಿನ್ಸಿದ್ರು ಅಂತ.
ಜೋಡಿಸಿ. ಕೇಕ್.
ಹೌದಾ? ಆದ್ರೆ ಈ ಟೀಚರಿಗೆ 1 ಲಕ್ಷ ರೂಪಾಯಿ ದುಡ್ಡು ಬರ್ತಿತ್ತು, ಆದ್ರೂ ಮಕ್ಕಳಿಗೆ ಏನ್ ಕೊಡ್ಲಿಲ್ಲ, ಒಂದು ಚಾಕ್ಲೇಟ್ ಅನ್ನು ಕೂಡ ಕೊಡ್ಲಿಲ್ಲ ಅಂತೇಳಿ.
ಚಾಕ್ಲೇಟ್ ಕೊಡ್ಲಿಲ್ಲ.
ನೋಡ್ರಿ, ಅವಾಗ ಯಾರು ದೊಡ್ಡವರಾದ್ರು ಅಂತಂದ್ರೆ ಆ ಕಥೆಯಲ್ಲಿ ಯಾರು ದೊಡ್ಡವರಾಗ್ತಾರೆ? ಮಕ್ಕಳು ದೊಡ್ಡವರಾಗ್ತಾರೆ. ಮಕ್ಕಳಿಂದನೇ ಟೀಚರ್ ನಾಚ್ಕೊಂಡು ಏನ್ ಮಾಡ್ಕೊಂಡ್ರು, ಒಂದ್ ಪಾಠ ಕಲಿತಾರೆ ಅಂತ. ಹೌದಾ? ಈಗ ಟೀಚರ್ ಏನೇ ಕಲಿಸ್ತಾ ಪಾಠ ಕಲಿಸ್ತವ್ರು ಯಾರು ಅಂತಂದ್ರೆ ಮಕ್ಕಳೇ ಕಲಿಸ್ತಾರೆ ಅಂತ. ನೋಡ್ರಿ, ಅಲ್ಲಿ ವಯಸ್ಸು ಸಣ್ಣವರು ದೊಡ್ಡವರು ಅಂತ ಏನು ಬರೋದಿಲ್ಲ ಅಂತೇಳಿ. ಯಾರನ್ನ ದೊಡ್ಡವರು ಅಂತ ಕರಿತೀವಿ ಅಂತಂದ್ರೆ ಅವ್ರು ಮಾಡೋ ಕೆಲಸನೇ ನೋಡಿ ದೊಡ್ಡವರು ಅಂತೀವಿ ಅಂತ.
ಕೆಲಸ.
ನೋಡ, ಅವ್ರು ಬಡವರಾಗಿದ್ರು ಸಹಾಯ ಮಾಡ್ಬಿಟ್ರು. ಹಾಗಾಗಿ ಅಲ್ಲಿ ವಯಸ್ಸಲ್ಲಿ ಸಣ್ಣವರಿದ್ರು ಮಕ್ಳು ಏನಾಗ್ತಾರೆ, ಅಲ್ಲಿ ಟೀಚರ್ ಮುಂದೆ ಅವರು ದೊಡ್ಡವರಾದ್ರು.
ದೊಡ್ಡವರಾದ್ರು.
ಟೀಚರ್ ದೊಡ್ಡವರಾಗಿದ್ರು ಮಕ್ಕಳ ಮುಂದೆ ಏನಾದ್ರು ಸಣ್ಣವರಾದ್ರು ಅಂತ.
ಸಣ್ಣವರಾದ್ರು.
ಹೌದಾ? ಹಂಗಾಗಿ ನಾವು ಏನ್ ಮಾಡ್ಬೇಕು? ಸಣ್ಣತನವನ್ನ ಬಿಡಬೇಕು ಅಂತ, ಸಣ್ಣತನ ಇರಬಾರ್ದು ಅಂತ.
ಬಿಡ.
ನೀನ್ ಎಷ್ಟೇ ಬಡವನಾಗಿದ್ರೂ ಪರವಾಗಿಲ್ಲ, ಆದ್ರೆ ಏನಿರಬಾರ್ದು? ಸಣ್ಣತನ ಇರಬಾರ್ದು.